ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಶನಿವಾರದ ಒಂದು ಮಧ್ಯಾಹ್ನದ ಮಟ್ಟದ ವ್ಲಾಗ್ ನೀವು ನೋಡಿದ್ರಿ ಆಲ್ರೆಡಿ ನಿನ್ನೆ ದಿವಸ. ಇದು ಅದಾದ ನಂತರ ನೋಡ್ರಿ ಸಾಯಂಕಾಲ ಟೈಮಿಗೆ ಹೇಳಿದ್ದೆ ನಿಮ್ಗೆ, ನುಗ್ಗಿಕೆರೆ ಆಂಜನೇಯಗೆ ಹೋಗಬೇಕು, ಭಾಳ ದಿವಸ ಆತು ಹೋಗೇ ಇಲ್ಲ ಅಂತ. ಮತ್ತು ಮಗ ಕೂಡ ಹೇಳ್ದ ಇವತ್ತು ಎಷ್ಟೊತ್ತಿದ್ರು ಕರ್ಕೊಂಡು ಹೋಗಬೇಕು ಅಂತ. ಯಾಕಂದ್ರೆ ಒಂದು 2 ವಾರದಿಂದ ಅವನು ಗಂಟೆ ಬಿದ್ದಿದ್ದ ನನಗೆ, ಹೋಗೋಣ ಹೋಗೋಣ ಅಂಥೇಳಿ ಆಗಿರಲಿಲ್ಲ. ಇವತ್ತಂತೂ ಎಲ್ಲರೂ ಇದ್ರಂದ್ರೆ ಕಾವೇರಿಗೂ ರಜೆ ಇತ್ತು. ಸೊ ಮಕ್ಕಳು ಸ್ಕೂಲಿಂದ ಬಂದಿದ್ದರು. ಮತ್ತು ಸಾಯಂಕಾಲ ಸ್ವಲ್ಪ ತಂಪತ್ತಾದಮೇಲೆ ನಾವು ತನುನ್ ಕರ್ಕೊಂಡು ನುಗ್ಗಿಕೆರೆ ಆಂಜನೇಯಗೆ ಹೊರಟ್ವಿ ಅಂತ ಹೇಳ್ಬೋದು. ಬಟ್ ತಮ್ಮ ಇರಲಿಲ್ಲ ಇವತ್ತು, ಹೀಗಾಗಿ ಪ್ರಶಾಂತನು ತಮ್ಮನ್ನ ಕರ್ಕೊಂಡು ಇಲ್ಲೇ ನಮ್ಮ ಏರಿಯಾದೊಳಗೆ ಅವರು ಕೂಡ ಡ್ರೈವರ ಇದ್ದಾರೆ. ಮತ್ತು ನಮಗೂ ಕೂಡ ಒಂದು ತಮ್ಮ ಅಂತಲೇ ಹೇಳ್ಬೋದು. ಹೀಗಾಗಿ ಕರೆದ್ಗುಟ್ಲೆ ಬಂದ ಪಾಪ, ಅವ್ನು ಕರ್ಕೊಂಡು ನಾವು ಇವತ್ತು ಹೋಗ್ತಾಯಿದ್ದೀವಿ ನೋಡಿರಿ. ನಾವಿಲ್ಲೇ ಕಲಘಟಗಿ ರೋಡಿಗೆ ಬಂದ್ವಿ ಆಲ್ರೆಡಿ. ಸೋಮೇಶ್ವರದ ದ್ವಾರ ಬಾಗಿಲ ನೋಡ್ರಿ ಅದು. ಸೊ ಅದನ್ನು ದಾಟಿ ನಾವೀಗ ಹೋಗ್ತೀವಿ, ನುಗ್ಗಿಕೆರೆಗೆ ಹೊರಡ್ತಾ ಇದ್ದೀವಿ. ಮತ್ತು ಎಲ್ಲ ಕಡೆ ಈಗ ರೋಡೆಲ್ಲ ಒಂದು ಸ್ವಲ್ಪ ಎಲ್ಲಿ ಏನಾರ ರಿಪೇರಿ ಇದ್ದಿದ್ದೆಲ್ಲ ಸ್ವಲ್ಪ ಕೆಲಸಗಳು ನಡೆದಾವು ಎಲ್ಲ ಕಡೆನೂ. ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಏನೋ ನಡೆಸ್ತಾ ಇದ್ರು. ಮತ್ತು ಆಲ್ಮೋಸ್ಟ್ 24 ಅವರ್ಸ್ ವಾಟರ್ ಸಪ್ಲೈ ಇದ್ರೂ ಕನೆಕ್ಷನದ್ದು ಕೆಲಸ ಭಾಳ ಭರ್ಜರಿಯಿಂದ ನಮ್ಮ ಧಾರವಾಡದೊಳಗೆ ನಡೆದಾವು. ಹೀಗಾಗಿ ಎಲ್ಲ ಕಡೆನೂ ಆ ರೋಡ್ ಕೆಟ್ಟಿರಲಿ ಚಲೋ ಇರಲಿ ಏನಾರ ಇರಲಿ, ಒಟ್ಟು ಒಂದು ವಾಟರ್ ಲೈನ್ಗೋಸ್ಕರ ಎಲ್ಲ ಕಡೆನೂ ಹಡ್ಡಿ ಬಿಟ್ರು ಅಂತಲೇ ಹೇಳ್ಬೋದು. ಇದು ಒಂದು ಸಮಸ್ಯೆ ಎಲ್ಲ ಕಡೆನೂ. ಮತ್ತು ನಾವು ಹೋಗ್ತಾ ಇದ್ರೆ ಒಂದು ಸೂರ್ಯಾಸ್ತದ ಒಂದು ಬ್ಯೂಟಿಫುಲ್ ನೋಡ್ರಿ ಸನ್ಸೆಟ್ ಎಷ್ಟು ಚಂದ ಕಾಣಕತ್ತಿತ್ತಂದ್ರೆ ಭಾಳನ ಮುದ್ದಾಗಿ ಕಾಣಕತ್ತಿತ್ತು. ಅದನ್ನು ಕೂಡ ಒಂಚೂರು ವ್ಯೂ ತೊಗೊಂಡೆ ನಾನು ನಿಮಗೋಸ್ಕರ. ಅದಾದ ನಂತರ ನಾವೀಗ ನುಗ್ಗಿಕೆರೆ ಆಂಜನೇಯಗೆ ಹೋಗ್ಬೇಕಂದ್ರೆ ಈ ಒಂದು ದ್ವಾರ ಬಾಗಿಲಿಂದನ ಹೋಗಬೇಕು. ಇನ್ನೊಂದಲ್ಲಿ ರೋಡಲ್ಲಿರುವಂಥ ದ್ವಾರ ಬಾಗಿಲ ನೋಡಿದ್ರೆ ನೀವು ಅಲ್ಲಿಂದ ನಾವು ನಡ್ತಾ ಹೋಗ್ಬೋದು. ಒಂದು ಒಳಗಡೆ ಹೋಗ್ಲಿಕ್ಕೆ ಒಂದು 5ರಿಂದ 7 ನಿಮಿಷ ಬೇಕು. ಬಟ್ ಅಲ್ಲಿ ವೆಹಿಕಲ್ ಹೋಗಂಗಿಲ್ಲ ಸ್ನೇಹಿತರೆ. ವೆಹಿಕಲ್ ಥ್ರೂ ಹೋಗ್ಬೇಕಂದ್ರೆ ನಾವು ಇದೇ ರೀತಿನ ಊರ ಒಳಗೆ ಹಾಸಿನ ಹೋಗಬೇಕು. ಅಲ್ಲಿಂದ ನಾವು ಈಗ ನುಗ್ಗಿಕೆರೆ ಆಂಜನೇಯ ಟೆಂಪಲ್ ರೀಚ್ ಆದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಇರ್ತೈತಿ, ಯಾವಾಗಲೂ ಕೂಡ ರಶ್ ಇರೋದೈತಿ. ಇಲ್ಲ ಯಾವ್ದಾರ ಟೈಮಿಗೆ ಬರ್ರಿ, ಬೆಳಗ್ಗೆ 5 ಗಂಟೆಯಿಂದನ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ರಾತ್ರಿ 11, 12ರ ಮಟನೂ ಇದೇ ಥರದಾದ ರಶ್ ಇದಿರ್ತೈತಿ. ಇನ್ನೂ ಇದಕ್ಕಿಂತ ಹೆಚ್ಚಂತ ಹೇಳ್ಬೋದು. ಇನ್ನು ನಂತರ ಇನ್ನೂ ರಶ್ ಆಗತೈತಿ. ಮತ್ತು ಇಲ್ಲಿ ಬಂದಾದ ನಂತರ ನಾವು ಡೈರೆಕ್ಟಾಗಿ ಇದು ಗುಡಿಯ ಒಂದು ಮುಂಭಾಗದ ಕಡೆನ ಪಾರ್ಕಿಂಗ್ನು ಐತಿ. ಅಲ್ಲಿ ಬರ್ತಾ ಪಾರ್ಕಿಂಗ್ ಎಲ್ಲ ಫುಲ್ ಇತ್ತು. ಹೀಗಾಗಿ ನಾವು ಈ ಸೈಡ್ ಗಾಡಿನ ಪಾರ್ಕ್ ಮಾಡಕ್ಕಂತ ಹೇಳಿ ಬಂದೀವಿ ನೋಡ್ರಿ. ಪಾರ್ಕ್ ಮಾಡಿ ಬರ್ರಿ, ಆಂಜನೇಯ ಅಥವಾ ಹನುಮಂತ ದೇವ್ರ ದರ್ಶನ ನೀವು ಮಾಡುವಿರಿ ಅಂತ ನಾನು ವ್ಲಾಗ್ ಒಳಗೆ ಸಾಕಷ್ಟು ಸರಿ ದರ್ಶನ ಮಾಡಿಸಿದ್ದೀನಿ ನಾನು. ಮತ್ತು ನಾವು ಕೂಡ ಈಗ ಭಾಳ ದಿನದ ನಂತರ ಬಂದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಅದಕ್ಕೋಸ್ಕರ ಮತ್ತೊಂದು ಸಾರಿ ಒಂದು ಹನುಮಂತ ದೇವರ ದರ್ಶನ ಮಾಡೋಣಂತ. ಈ ಒಂದು ಹನುಮಂತ ದೇವರ ಗುಡಿ ಒಳಗೆ ಏನೈತಲ್ಲ, ಇವತ್ತಿನ ದಿವಸ ಅಯೋಧ್ಯೆ ಏನ ಶ್ರೀರಾಮ ಮಂದಿರ ಐತಲ್ರಿ, ಅದರ ಒಂದು ಏನು ದೇವಸ್ಥಾನದ ಒಂದು ಕಟ್ಟಡ ಏನೈತಲ್ರಿ, ಅದ ಒಂದು ಶೇಪ್ ಒಳಗನ ಅಥವಾ ಅದ ಸೇಮ್ ಇಲ್ಲೇ ರೆಡಿ ಮಾಡಿದ್ರು ನೋಡ್ತಾ ಇರ್ಬೋದು. ಭಕ್ತರಿಗೋಸ್ಕರ ಶ್ರೀರಾಮನ ಒಂದು ದೇವಸ್ಥಾನ ಇಲ್ಲೇ ಕ್ರಿಯೇಟ್ ಆಗಿಬಿಟ್ಟಿತ್ತು. ಅಯೋಧ್ಯೆಗಂತೂ ಹೋಗೋ ಭಾಗ್ಯ ಇನ್ನೂ ನಮ್ಗೆ ಯಾವಾಗೈತೋ ಗೊತ್ತಿಲ್ಲ. ಬಟ್ ಆ ಒಂದು ಅದರದ ಒಂದು ಏನಂತೀರಿ, ಇನ್ನೊಂದು ರೂಪ ಅನ್ಬೋದು. ಎಲ್ಲ ಒಂದು ಸಿಮಿಲರ್ ಆಗಿ ಇಲ್ಲಿ ನಿರ್ಮಾಣ ಆಗಿತ್ತು. ಅಯೋಧ್ಯೆ ಶ್ರೀರಾಮ ಮಂದಿರದ ದರ್ಶನ ಮಾಡಿದಷ್ಟನ ಒಂದು ಖುಷಿ ಆಯ್ತಂತನ ಹೇಳ್ಬೋದು. ನಿಮಗೂ ಕೂಡ ನಂತರದಲ್ಲಿ ಇನ್ನೂ ಕೂಡ ಹತ್ತಿರದಲ್ಲಿ ತೋರಿಸ್ತೀನಂತ. ನಾವು ಬಂದ ತಕ್ಷಣ ಫಸ್ಟಿಗೆನ ಪ್ರದಕ್ಷಿಣೆನ ಹಾಕಿದ್ವಿ. ಪ್ರದಕ್ಷಿಣೆ ಎಲ್ಲ ಹಾಕಿ ಆದ ನಂತರ ನಾವು ಏನೈತಪ್ಪ ಈ ಒಂದು ಶ್ರೀರಾಮ ಮಂದಿರದ ಒಂದು ವ್ಯೂನ ನೋಡಾಕತ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಬ್ಯೂಟಿಫುಲ್ ಆಗಿ ಮಾಡಿದ್ರಂದ್ರೆ ಬಹಳನ ಚೆನ್ನಾಗಿ ಅನ್ಸಾಕತ್ತಿತ್ತು. ಹೇಳ್ದ ಹಾಗೆ ಅಯೋಧ್ಯೆಗೆ ಹೋಗ್ಯವ ಅಂತ ಒಂದು ಭಾವನೆ, ಆ ಥರ ಚಂದ ಮಾಡಿದ್ರು ನೋಡ್ರಿ. ಅಷ್ಟು ಸಣ್ಣದಾದ್ರೂ ಕೂಡ ಆ್ಯಸ್ it is ಅದು ಹೆಂಗಿತ್ತು ಹಂಗನ ಅನ್ಸಾಕತ್ತಿತ್ತು. ಭಾಳನ ಚಂದ ಅನ್ಸಾಕತ್ತಿತ್ತು. ಒಳಗೆಲ್ಲ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ರು, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ಎಲ್ಲರೂ ಬಂದವರೆಲ್ಲ ಅದನ್ನೇ ನೋಡಿ ಕಣ್ ತುಂಬ್ಕೊಳಕತ್ತಿದ್ವಿ ಅಂತಲೇ ಹೇಳ್ಬೋದು. ಖುಷಿ ಆಯಿತು ಇವತ್ತಿನ ದಿವಸ ಬಂದು ಮತ್ತು ಇದನ್ನೆಲ್ಲ ನೋಡೋಕ್ಕೂ ಸಿಕ್ತಂತ ಹೇಳಿ. ಅದ್ರಾಗ ಮಕ್ಕಳ ಜೊತೆಗೆ ಬಂದ್ವಿ ಅಂದರೆ ಇನ್ನೂ ಕೂಡ ಹ್ಯಾಪಿ ಅಂತಲೇ ಹೇಳ್ಬೋದು, ಖುಷಿ ಆಗ್ತೈತಿ. ಅವರು ಬರೀ ಸ್ಕೂಲು ಟ್ಯೂಷನ್ನು ಇದ್ರೊಳಗನೆ ಇರ್ತಾರೆ. ಯಾವಾಗಾದ್ರೂ ಒಂದ್ಸಲ ಹಠ ಮಾಡಿದಾಗ ಅವ್ರನ್ನ ನಾವು ಕರ್ಕೊಂಬರೋದು, ಅವ್ರು ಕೇಳಿದ್ದನ್ನು ಕೊಡಿಸೋದು ಮಾಡೋದು, ಅದೊಂದು ಸಂತೋಷನ ಬೇರೆ ಆಗ್ತೈತಿ. ಅದೇ ರೀತಿ ನಾವು ಎಲ್ಲರನ್ನೂ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೆ. ಈ ರೀತಿಯಾದ ದರ್ಶನದ ಭಾಗ್ಯನೂ ಸಿಗ್ತಾನೆ, ಅದು ಇನ್ನೂ ಒಂದು ಹೆಚ್ಚಿನ ಒಂದು ಸಂತೋಷ ಆಯ್ತು ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಬರ್ರಿ, ಆ ಹನುಮಂತ ದೇವ್ರ ದರ್ಶನನೂ ಮಾಡೋಣಂತ. ಶ್ರೀರಾಮ ಮಂದಿರ ಅಂತೂ ನೋಡಿದ್ರಿ ನೀವು. <laughs> ಈಗೇನೈತಿ ನುಗ್ಗಿಕೆರೆ ಆಂಜನೇಯ ಸ್ವಾಮಿ ಯಾವ ರೀತಿ ಇದಾರ ನೀವು ಕೂಡ ದರ್ಶನ ತಗೋರಿ. ಭಾಳ ಅಂದ್ರೆ ಭಾಳ ಪವಾಡವಾದಂಥ ಒಂದು ದೇವ್ರಂತನ ಹೇಳ್ಬಹುದು. ಅನ್ಕೊಂಡಿದ್ದು ಯಾವುದು ಹುಸಿ ಹೋಗಂಗಿಲ್ಲ ಅಂತಾರಲ್ಲ ಹಂಗೆ ನೋಡ್ರಿ. ಅಷ್ಟ ನಾವು ಶ್ರದ್ಧಾ ಭಾವನೆಯಿಂದ ಬೇಡ್ಕೊಂಡು ಅದನ್ನು ಪಾಲಿಸ್ದಲ್ಲಿ ಅದೇನು ಅನ್ಕೊಂಡಿರ್ತೇವೆ ಅದು ಆಗೇ ಆಗ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನಾವು ಎಲ್ಲರೂ ದರ್ಶನ ಮಾಡಿ ಕೆಲವು ಒಂದಿಷ್ಟು ಹೊತ್ತು ಗುಡಿ ಒಳಗೆ ಕೂತ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದು ದೇವ್ರದ ಒಂದು ಇದನ್ನೆಲ್ಲ ಹನುಮಾನ್ ಚಾಲೀಸ ಎಲ್ಲ ಓದ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ ಅಂತ ಹೇಳ್ಬೋದು. ಅಷ್ಟೊತ್ತಿಗಾಗಲೇ ಇನ್ನೊಂಚೂರು ಟೈಮ್ ಆಗೇ ಬಿಟ್ಟಿತ್ತು, ನೋಡ್ತಾ ಇರ್ಬೋದು. ನಾವೀಗ ರಿಟರ್ನ್ ಆಗ್ತಾ ಇದ್ದೀವಿ. ರಿಟರ್ನ್ ಆಗ್ತಾ ಆಗ್ತಾ ಏನಂದರು, ಇದು ಮಾಲ್ ಆಗಿ ಭಾಳ ದಿವಸ ಆಗಿತ್ತು ಟೋಲ್ ನಾಕ ಕಡೆ. ಬಟ್ ನಾವು ಹೋಗಿರ್ಲಿಲ್ಲ ರೀ. ನಮ್ಮ ಧಾರವಾಡ ಟೋಲ್ ನಾಕಕ್ಕೆ ಇದು ಒಂದು ರಿಲಯನ್ಸ್ ಟ್ರೆಂಡದ ಇದು ಒಂದು ಚೆನ್ನಾಗೈತಿ. ಸ್ಮಾರ್ಟ್ ಸಿಟಿನ ಏನೋ ಒಂದು ಕಾಂಪ್ಲೆಕ್ಸ್ ರೀ ಇದು. ಹೋಗಿರ್ಲೇನ ಇಲ್ಲ ನಾವು, ಎಷ್ಟೋ ದಿನ ಆಗಿತ್ತು. ಸರಿ ಬರ್ರಿ ಒಂದು ರೌಂಡ್ ಹೋಗೋಣ ಮಮ್ಮಿ ಹೋಗೋಣ ಮಮ್ಮಿ ಅನ್ನಕತ್ರು ನನ್ನ ಮಕ್ಕಳು. ಸರಿ ಬಿಡು ಒಂದು ರೌಂಡ್ ಅಡ್ಡಾಡಿ ಬರೋಣ ಅಂಥೇಳಿ ಕರ್ಕೊಂಡು ಹೋದೆ ಒಳಗಡೆ. ಅದ್ರಾಗ ಇವತ್ತು ನಮ್ಮ ತರುಣನ್ ಫಸ್ಟ್ ಟೈಮ್ ನಾವು ಕರ್ಕೊಂಡು ಬಂದಿದ್ವಿ. ಅವಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದ. ತನು ಅಂತೂ ಬಂದಿರ್ತಾಳೆ ನೋಡಿರಿ ನೀವು, ಬಟ್ ತರುಣ್ ಬಂದಿರಲಿಲ್ಲ. ಇವತ್ತು ಅವಂಗೆಲ್ಲ ಹೊಸದು ಮತ್ತು ಅಷ್ಟು ಖುಷಿ ಆಗಿಬಿಟ್ಟಿದ್ದ ಅವ ಇವತ್ತು ಕರ್ಕೊಂಡು ಬಂದಿದ್ದು. ಮತ್ತು ನನ್ನ ಮಗ ತರುಣ್ ಅಂದ್ರೆ ಭಾಳ ಇಷ್ಟ ಅವನಿಗೆ. ನೋಡ್ತಾ ಇರ್ಬೋದು ಯಾರ ಹತ್ರ ಕೊಡವಲ್ನಾಗ್ಯಾನು ಅವನ ಟ್ರಾಲಿ ಒಳಗೆ ಕುಂದ್ರಿಸ್ಕೊಂಡು ಮಸ್ತ್ ಮಜಾ, ಅವನಿಗೂ ಮಜಾ ಅನಿಸ್ಬಿಟ್ಟಿತ್ತು. ಶಿಸ್ತೆಲ್ಲ ಮಾಲೆಲ್ಲ ಓಡಾಡಕತ್ಬಿಟ್ಟಾರ ನೋಡ್ರಿ.
ಬೀಳ್ತಿದ್ದಿಲ್ಲ.
ಓ ಬೀಳ್ತಿದ್ದಪ್ಪ, ಹೆದ್ರಿಕ್ ಬರ್ತೈತಿ.
ನೋಡಿ ಈಗ ನೋಡ ಹೋಗ್ತಾನ ಮುಂದಾಗ. ಸಾವಕಾಶ ನಿಂದ್ರಲ್ಲ, ಸಾಕ್. ಜಿಗಿಬೇಕಾ?
ಅಯ್ಯೋ ಅಲ್ಲೊಂದು ಐತ ನಿನ್ನ.
ಇಲ್ಲ, ಇದು ಜಿಗಿಬೇಕಷ್ಟೆ. ಈಗ ಇಲಾಖೆ ಏನ್?
ನೀ ಹಚ್ಕೋದಿಲ್ಲ? ನೀ ಇಲ್ಲಿ ಹಚ್ಕೋತಿಯಲ್ಲ ನೀನು?
ಇದು
ಇಲ್ಲದ ಮೇಲೆ ಕಾವು ಎಲ್ಲಿ ನೋಡಿ.
250. ಎಲ್ಲ ಸೇಮ್.
ಐತು.
ಈ ಪಿಂಕ್ ತಗೋಬೇಕಿಲ್ಲ, ವಾಸನೆ ಚಲೋ ಇರ್ತದೆ.
ಈ ಚಲೋ ಇರಲ್ಲ ಅದು ತಗೋ. ಬಾಯ್.
446 64.
ಹ್ಞೂ.
ಎಷ್ಟು ದಿವಸ ಆದ್ಮೇಲೆ ಮಾಲಿಗೆ ಬಂದಿದ್ದೀನಿ.
ಅಲ್ಲ, ಅದು ನಮ್ ಧಾರವಾಡದಾಗ ಹೊಸ್ದಾಗ ಆಗ್ಯದ್ರಿ ಇದ. ಹೊಸ್ದಾಗ ಅಂದ್ರು ಭಾಳ ದಿವಸ ಆತ ನಾವ್ ಇವತ್ತು ಬಂದೀವಿ. ಟ್ರೆಂಡ್ ಸಖತ್ತಾಗೈತಿ. ಇವತ್ತು ಬಂದ್ ಹಂಗ ಒಂದ್ ರೌಂಡ್ ಅಡ್ಡಾಡ್ ಬಂದ್ವಿ ಅಷ್ಟ. ಸಣ್ಣ ಪುಟ್ಟ ಕೆಲವೊಂದು ಮಕ್ಳಿಗೆ ಚಾಕ್ಲೇಟ್ಸ್, ಚಿಪ್ಸ್, ಬಿಸ್ಕೆಟ್ಸ್. ನಮ್ ತನು ಮಗ್ ತಗೊಂಡ್ಲ, ಕಾಫಿ ಮಗ್ಗ.
ಇನ್ನು
ಚಿನ್ನು ಚಿನ್ನು ಕಾಫಿ ಮಗ್ ತಗೊಂಡ್ಲ, ಮಗ ಬಾಲ್ ತಗೊಂಡ. ಮತ್ ಒಂದ್ ಕಲ್ಲಂಗಡಿ ತಗೊಂಡೆ ಎಲ್ಲಾರ್ಗಿ ತಿನ್ನಕ. ಒಂದ್ ಕಲ್ಲಂಗಡಿ ತಗೊಂಡ್ವಿ. ಒಂದೇ ಒಂದ್ ಕಿಚನ್ ಐಟಮ್ ತಗೊಂಡೆ. ಹಂಗಂದ್ರ ಸಾಕಷ್ಟು ಇದ್ದು ಅಲ್ಲೇ, ಭಾಳ ಇಷ್ಟ ಆಗಿದ್ವು ಎಲ್ಲಾನು. ಬಟ್ ಎಲ್ಲಾ ಇದ್ದಿದ್ವ ಇದ್ದು. ನಮ್ ತನು ಜೇಮ್ಸ್ ತಗೊಂಡಾಳ, ತಿನ್ನತಾಳ.
ಕಟ್ಟಿಲ್ಲ.
ತಿನ್
ಕಟ್ಟಿಲ್ಲ.
ಹಂಗ ಮಕ್ಕಳನ್ನ ಒಂದ್ ರೌಂಡ್ ಆಟಾಡ್ಸ್ಕೊಂಡ ಬಂದ್ರ ಆತಂತೇಳಿ ನುಗ್ಗಿಕೆರೆಗೆ ಹೋಗಿ ಬಂದ್ವಿ. ನೋಡಿದ್ರಿ ನೀವು. ಇನ್ನೇನಿಲ್ಲ, ಏನಾರ ತಿನ್ನಿಸ್ಕೊಂಡ ಮೋಮೋಸ್ ತಿಂತಾರಂತ. ಸೊ ದೋಸಾ ಗೀಸಾ ಮನ್ಯಾಗ ಮಾಡೇ ಮಾಡ್ತೀವಿ, ಮೋಮೋಸ್ ಬೇಕಂತ ಅವ್ರಿಗೆ.
ನೋಡ ಬಗ್ಗಾತನ.
ಮೋಮೋಸ್ ತಿನ್ನಿಸ್ಕೊಂಡ್ ಮನೆಗೆ ಹೋಗೋಣಂತ. ಸೊ ಮೋಮೋಸ್ ಅಡ್ಡ ಹುಡುಕ್ಬೇಕೀಗ. ನಮ್ ಧಾರವಾಡದಾಗ ಇದಕ್ಕ ಹೆಡ್ ಪೋಸ್ಟ್ ಕಡೆ ಚಲೋ ಸಿಗ್ತೈತೆ, ಅಲ್ಲೇ ಹೋಗ್ಬೇಕಂತ ಹೇಳಿ. ಸೊ ಡ್ರೈವರ್ ತಮ್ಮ ಪ್ರಶಾಂತ್ ಬಂದಾರ ಇವತ್ತು.
ಚಿಂಟು ಮಾಮನ್ ಬಿಟ್ಟಾವ ಇದ.
ತಮ್ಮ ಡ್ಯೂಟಿಗೆ ಹೋಗ್ಯಾನ, ಹಿಂಗ ಪ್ರಶಾಂತ್ ಕರ್ಕೊಂಡ್ ಬಂದೇವಿ. ಮತ್ತ ಅವ ಮತ್ತ ಚಿಂಟು ಇಬ್ರು ಅಡ್ಡಾಡಕ್ ಹೋಗ್ಯಾರ ಒಳಗ ಮಾಲ್ನಾಗ. ಅವ್ರನ್ನ ಇಲ್ಲಿ ವೇಟ್ ಮಾಡತ್ತೀವಿ ನಾವೆಲ್ಲರೂ ಕುತ್ಕೊಂಡು. ಟೇಡೆ ಮೇಡೆ ಮ್ಯಾಡ್ ಆಂಗಲ್.
ನಂಗೂ ಕೊಡ್.
ಇಟ್ರೆ ಎಲ್ಲ ತಂದ್ರೆ ಎಷ್ಟೊತ್ತು ಮಾಡಿದ್ರಪ್ಪ? ಸಾವಕಾಶ ಸಾವಕಾಶ.
ನಾವ ಬಿಲ್ ಮಾಡ್ಸಿದ್ರು ಮ್ಯಾಗ ತಳಗ 5 ಸಲ ಅಡ್ಡಾಡಿದ್ರು.
ಸ್ನೇಹಿತರೆ, ನೋಡಿದ್ರಲ್ಲ ಸ್ಮಾರ್ಟ್ ಸಿಟಿ ಟೋಲ್ ನಾಕ ಧಾರವಾಡ, ಅದರಲ್ಲೇ ಟ್ರೆಂಡಿಗೆ ಹೋಗಿದ್ವಿ ನಾವು ರಿಲಯನ್ಸಿಗೆ. ಸಾಕಷ್ಟು ವಸ್ತುಗಳಿದ್ವು, ಆದ್ರೆ ಆಲ್ಮೋಸ್ಟ್ ನನ್ನ ಕಡೆ ಇದ್ದಿದ್ವು ಇದ್ವು. ಆದರೂ ಕೂಡ ಜೀವ ಚೂರು ಚೂರು ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಂಡ ತಕ್ಷಣ ತೊಗೋಬೇಕು ಅನ್ನಿಸ್ತಿರ್ತೈತಿ ಅಷ್ಟೊಂದು. ಮತ್ತು ಏನೇನು ತೊಗೊಂಡೆ ಅಂತ ಹೇಳಿದೆ, ಏನು ಸಿಂಪಲ್ ಆದ ಒಂದು Shopping ಅಂತಲೇ ಹೇಳ್ಬೋದು. ಬಟ್ ಡ್ರೈವರ್ ತಮ್ಮ ಸ್ವಲ್ಪ Shopping ಮಾಡ್ದವನ, ಹೆಂಗೂ ಬಂದೇನಕ್ಕ ಅಂತ ಹೇಳಿ ತೊಗೊಂಡು ಅವನು ಕೂಡ. ಮತ್ತು ಅಲ್ಲಿಂದ ಮಕ್ಳು ಮೊಮೋಸ್ ಕೇಳಕತ್ತಾರ ಅಂತ ಹೇಳಿದ್ದೆ ನಿಮ್ಗೆ. ಮತ್ತು ನಾವು ಧಾರವಾಡದ ನಮ್ಮ ಹೆಡ್ ಪೋಸ್ಟ್ ಮುಂದೆ ಚಲೋ ಮಾಡ್ತಾರೆ, ಅಲ್ಲಿ ಬಂದ್ವಿ. ಅಲ್ಲಿ ಬಂದು ಸ್ಟೀಮ್ ಮೊಮೋಸ್ ವೆಜ್ ಅಂತ ತೊಗೊಂಡ್ವಿ, ಒಂದು ಫ್ರೈಡ್ ತೊಗೊಂಡ್ವಿ, ಒಂದು ಸ್ಟೀಮ್ ತೊಗೊಂಡ್ವಿ. 2 ಪ್ಲೇಟ್ ಮೊಮೋಸ್ ತೊಗೊಂಡು ತಿಂದು, ಮತ್ತು ಈಗೇನೈತಿ ಫಾಲೂದಾ ಐಸ್ ಕ್ರೀಮ್ ಬೇಕಂದರು. ಸೊ ಹೀಗಾಗಿ ಫಾಲೂದಾ ಐಸ್ ಕ್ರೀಮು. ಈ ತಮ್ಮ ಯಾಕೋ ವಿಡಿಯೋ ಮಾಡತ್ತಿ ಅಂತ ಕೇಳಿದ್ರು. ಏ ಅಣ್ಣ ನೀ ಹೆಂಗೆ ಮಾಡ್ತಿ ತೋರಿಸ್ತೀನಿ ಸುಮ್ಮೀರ್, ನಮ್ಮ ಚಾನಲ್ ಐತಂದು ನನ್ನ ಮಗ ವಿಡಿಯೋ ತೊಗೊಳಕತ್ತಾನಿಲ್ಲೇ. ಅವರು ಕೂಡ ಅಷ್ಟೇ ಕಾಮಿಡಿಯಾಗಿ ತಗೋ ತಗೋ ನೋಡಿ ನಾ ಯಾವ ರೀತಿ ಮಾಡ್ತೇನೆ ಅಂತ ತಗೋ ಹಾಕಂತ ಅವರು ಹೇಳಾಕತ್ತಿದ್ರು. ನನ್ನ ಮಗ ಇಂಟ್ರೆಸ್ಟ್ಲೆ ತೊಗೊಳಕತ್ತಿದ್ದ. ಅವ್ರ ಫೇವ್ರೇಟ್ ಐಸ್ ಕ್ರೀಮ್ ರೀ ಇದು, ಅವ್ರ ಸ್ಕೂಲ್ ಅಪೋಸಿಟ ಬರ್ತೈತಿ. ಹೀಗಾಗಿ ಮಗಳು ಮತ್ತು ಮಗ ಫಾಲೂದಾನ ಬೇಕಂದರು. ಮತ್ತೆಲ್ಲರೂ ಕೂಡ ನಾವು ಅದನ್ನ ತೊಗೊಂಡ್ಬಿಟ್ವಿ. ನಾ ಹೇಳ್ದ ಹಾಗೆ ತನು ಅಂತೂ ನಮ್ಮ ಜೊತೆ ಯಾವಾಗಲೂ ಇರ್ತಾಳೆ. ಬಟ್ ಇವತ್ತು ತರುಣ್ ಕರ್ಕೊಂಡು ಬಂದಿದ್ವಿ. ಅವಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದ. ಈ ಹೊರಗಡೆ ಗಾಡಿ ಓಡಾಡೋದಾಗಿರ್ಬೋದು, ಆಮ್ಯಾಗ ಈಗ ಸಾಯಂಕಾಲ ಟೈಮ್ ಲೈಟಿಂಗ್ಸ್ ಆಗಿರ್ಬೋದು, ಅವನಿಗೆ ಭಾಳ ಇಷ್ಟ ಆಗಿಬಿಟ್ಟಿತ್ತು. ಅಷ್ಟಂದ್ರೆ ಅಷ್ಟು ಖುಷಿ ಆಗಿಬಿಟ್ಟಿದ್ದ ನೋಡ್ರಿ. ಅವ್ನ ಖುಷಿ ನೋಡಿ ನಮಗೂ ಕೂಡ ಭಾಳ ಖುಷಿ ಆಯ್ತು.
ಉಳಿಸ್ ಕಳ್ಸಾನ ಇವ ಕೈ ಬಡಸ್ ಕಳ್ಸಾನ ಅದ ಸರ್ಸದನ್.
ಈಗ ನೋಡ್ರಿ ಫಾಲೂದ ಐಸ್ ಕ್ರೀಮು ಎಲ್ಲ ಇರ್ತದಪ್ಪ ಇದ್ರೊಳಗೆ. ಡ್ರೈ ಫ್ರೂಟ್ಸು, ಫ್ರೂಟ್ಸು ಮತ್ತು ಏನಂತೀರಿ ಒಂಥರ ಎಲ್ಲ ಥರದ ಸಿರಪ್ಸ್ ಇರ್ತಾವೆ, ಮತ್ತು ಶಾವ್ಗೆ ಇರ್ತೈತಿ, ಆಮ್ಯಾಗ ಚಿಯಾ ಸೀಡ್ಸ್ ಹಾಕಿರ್ತಾರು.
ಸಿಮಿ ಐತಿ, ಸಿಮಿ ಐತಿ.
ಟೇಸ್ಟಿ ಆಗಿತ್ತು. ನಮ್ಮ ತರುಣ್ ತಿಂತಾನೋ ಇಲ್ಲ ಅಂತ ಹಂಗೆ ಒಂಚೂರು ಟೇಸ್ಟ್ ಮಾಡಿಸಿದ್ವಿ, ಅವನಿಗೂ ಇಷ್ಟ ಆಯ್ತು ನೋಡ್ರಿ. ಅವನು ಕೂಡ ಐಸ್ ಕ್ರೀಮ್ ಎಂಜಾಯ್ ಮಾಡಕತ್ತಾನ.
ಕೆಳಗ್ ಜಿಗದಿಗಿದಿ ಮತ್ತ.
ಸೊ ಇದಾಗಿತ್ತು ನೋಡ್ರಿ ಸ್ನೇಹಿತರೆ ಇವತ್ತಿನ ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್ತೀನಿ. ಮಕ್ಕಳ ಜೊತೆ ಒನ್ ಡೇ ನಂದು ಕೂಡ ಚೆನ್ನಾಗಿತ್ತು, ಖುಷಿ ಆಯಿತು. ಎಷ್ಟೋ ದಿನಗಳ ನಂತರ ನಾನು ಕೂಡ ಅವ್ರನ್ನೆಲ್ಲ ಕರ್ಕೊಂಡು ಹೊರಗಡೆ ಹೋಗಿದ್ದೆ.
ಹೆಂಗೈತಿ?
ಸಿಂಪಲ್ ಆದ ಒಂದು ಟ್ರೀಟ್ ಅಂತಲೇ ಹೇಳ್ಬೋದು. ದೇವ್ರ ದರ್ಶನನೂ ಆಯಿತು, ಖುಷಿ ಇತ್ತು ಇವತ್ತಿನ ಒಟ್ಟು ಈವ್ನಿಂಗ್ ಟೈಮ್. ಈ ಒಂದು ಲಾಗ್ ನಿಮಗೂ ಅಷ್ಟೇ ಇಷ್ಟ ಆಗೈತೆ ಅನ್ಕೊಳ್ತೀನಿ.
ತರುಣ್,
ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ.
ತರುಣ್,
ತಪ್ಪದ ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಇದೇ ಥರದ ಇಂಟ್ರೆಸ್ಟಿಂಗ್ ಆದ ವೀಡಿಯೋಗಳು, ವ್ಲಾಗ್ಗಳು, travelling vlogs, family vlogs, daily vlogs ಎಲ್ಲನೂ ನಿಮ್ಗೆ ನನ್ನ ಚಾನಲ್ ಒಳಗೆ ನೋಡೋಕೆ ಸಿಗ್ತೈತಿ.
ಏನು ತಿನ್ಲಿ.
ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಎಲ್ಲ ಎಂಡ್ ಮಾಡೋಣಂತ.
ಹಾ, ಟಾಟಾ ಅನ್ನಿ.
ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಧನ್ಯವಾದಗಳು.
ತಿನ್ನು ಬೇಕಾರ.
ಏನು ಮಾಡತ್ತೀರ್ವಾ?
ಕಡಬಿಗೆ ರೆಡಿ ಮಾಡಿದ್ ನೋಡ್ರಿ.
ಹೌದು, ಸರಿ, ಬಾಯ್ ಬಾಯ್.
ಆಯ್ತು. ಸರಿ ಅವ್ವ.
ಚಿಂಟು ಕೊಡು.
ಬಾಯ್ ಮಾಡ. ಬಾಯ್.
ತರುಣ್ ಬಾಯ್.
ಇಲ್ಲಿ ಇಲ್ಲಿ ಇಲ್ಲಿ.
ತರುಣ್ ಬಾಯ್.
ಬಾಯ್ ಮಾಡ.